ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಅತ್ಯಂತ ಮಹತ್ವದ ಬೆಳವಣಿಗೆ ಆಗಿದೆ. ನಟ Darshan, Pavitra gowda ಸೇರಿ ಒಟ್ಟಾರೆಯಾಗಿ 7 ಆರೋಪಿಗಳು ಜಾಮೀನು ಅರ್ಜಿಗೆ ಸಂಬಂಧಪಟ್ಟ ಹಾಗೆ ಸುಪ್ರೀಂ ಕೋರ್ಟ್ ವಿಚಾರಣೆ ನಡೆಸಿತ್ತು. ಅಂತಿಮವಾಗಿ ತೀರ್ಪನ್ನ ಇವತ್ತಿಗೆ ಕಾಯ್ದಿರಿಸಿತ್ತು. ಬಹಳ ಕುತೂಹಲ ಇತ್ತು. ಅಂತಿಮವಾಗಿ ತೀರ್ಪು ಪ್ರಕಟ ಆಗಿದೆ. ನಟ Darshan, Pavitra gowda ಸೇರಿ 7 ಆರೋಪಿಗಳ ಜಾಮೀನು ರದ್ದಾಗಿದೆ. ಹಿಂದೆ ಹೈಕೋರ್ಟ್ ಕೊಟ್ಟಂತ ಜಾಮೀನು. ಹೀಗಾಗಿ ಅವರೆಲ್ಲರೂ ಕೂಡ ಒಂದು ಗ್ಯಾಪ್ನ ಬಳಿಕ ಮತ್ತೊಮ್ಮೆ ಜೈಲು ಸೇರುವಂತ ಪರಿಸ್ಥಿತಿ ಎದುರಾಗಿದೆ. ಈಗ Darshan ಜೈಲು ಹೋಗ್ತಿದ್ದಾರೆ, Pavitra gowda ಜೈಲಿಗೆ ಹೋಗ್ತಿದ್ದಾರೆ. ಈ ಎಲ್ಲ ಸುದ್ದಿಯನ್ನು ಕೂಡ ನೀವು ಬೇರೆ ಬೇರೆ ಕಡೆಗಳಲ್ಲಿ ಗಮನಿಸ್ತಾ ಇದ್ದೀರಿ. ಆದ್ರೆ ಆ ಎಲ್ಲ ವಿಚಾರಗಳಿಗಿಂತಲೂ ಕೂಡ ಇವತ್ತು ಸುಪ್ರೀಂ ಕೋರ್ಟ್ನ ಆ ತೀರ್ಪಿದೆಯಲ್ಲ ಅಥವಾ ಸುಪ್ರೀಂ ಕೋರ್ಟ್ನ ವಿಶ್ಲೇಷಣೆ ಇದೆಯಲ್ಲ, ಅದು ಬಹಳ ಗಮನ ಸೆಳೀತಾ ಇದೆ. ಸಾಕಷ್ಟು ಚರ್ಚೆಗೂ ಕೂಡ ಒಳಪಟ್ಟಿದೆ. ಪ್ರಮುಖವಾಗಿ ಕಾನೂನಿನ ಮೇಲೆ ಇತ್ತೀಚೆಗೆ ನಂಬಿಕೆಯನ್ನ ಕಳ್ಕೊಳ್ತಿದ್ದೀವಿ ಎನ್ನುವಂತ ಒಂದಷ್ಟು ಚರ್ಚೆ ಆಗ್ತಾ ಇದೆಯಲ್ಲ, ಅದರ ನಡುವೆ ಕಾನೂನಿನ ಬಗ್ಗೆ ಮತ್ತೆ ನಮಗೆ ನಂಬಿಕೆ ಜಾಸ್ತಿ ಆಗುವ ಮಾಡುವ ರೀತಿಯಲ್ಲಿ ಮಾಡಿದೆ ಇವತ್ತು ಸುಪ್ರೀಂ ಕೋರ್ಟ್ನ ಆ ಅಬ್ಸರ್ವೇಷನ್ ಎಲ್ಲವೂ ಕೂಡ. ಹಿಂದೆ ಒಂದು ವಿಡಿಯೋ ಮಾಡಿದ್ದೆ ನಾನು. ಆ ವಿಡಿಯೋ ಮಾಡುವಂತ ಸಂದರ್ಭದಲ್ಲಿ ಜಡ್ಜ್ಮೆಂಟ್ ಕಾಪಿ ಸಿಕ್ಕಿರ್ಲಿಲ್ಲ ಅಥವಾ ಜಡ್ಜ್ಮೆಂಟ್ ನ ಪ್ರತಿ ಸಿಕ್ಕಿರ್ಲಿಲ್ಲ. ಈಗ ಜಡ್ಜ್ಮೆಂಟ್ ನ ಪ್ರತಿ ಸಿಕ್ಕಿದೆ. ಇದರಲ್ಲಿ ಸಾಕಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾ ಹೋಗಿದ್ದಾರೆ. ಅದೆಲ್ಲವೂ ಕೂಡ ಏನೇನು ಈಗಿನ ಬೆಳವಣಿಗೆ ಏನು ಅದನ್ನ ಗಮನಿಸ್ತಾ ಹೋಗೋಣ. ಒಂದು ವೇಳೆ ಬೇಲ್ ಕ್ಯಾನ್ಸಲ್ ಆಗ್ತಾ ಇದ್ದ ಹಾಗೆ ಸುಪ್ರೀಂ ಕೋರ್ಟ್ ಇನ್ನೊಂದು ವಿಚಾರವನ್ನು ಕೂಡ ಬಹಳ ಸ್ಪಷ್ಟವಾಗಿ ಹೇಳಿತ್ತು. ಆರೋಪಿಗಳು ಎಲ್ಲೇ ಇದ್ದರೂ ಕೂಡ ತಕ್ಷಣ ಅವರನ್ನ ಬಂಧಿಸಬೇಕು ಅಥವಾ ಆರೋಪಿಗಳು ತಕ್ಷಣವೇ ಸೆಷನ್ ಕೋರ್ಟ್ ಮುಂದೆ ಸರೆಂಡರ್ ಆಗಬೇಕು ಎನ್ನುವಂತ ರೀತಿಯಲ್ಲಿ. ಹೀಗಾಗಿ ಪೊಲೀಸರು ಕೂಡ ಈ ವಿಚಾರದಲ್ಲಿ ಕಾರ್ಯಪ್ರವೃತ್ತರಾಗ್ತಾರೆ, ತಕ್ಷಣವೇ ಆಕ್ಟಿವ್ ಆಗ್ತಾರೆ. ಒಬ್ಬೊಬ್ಬರ ಆರೋಪಿಗಳನ್ನ ಬಂಧಿಸೋಕೆ ಶುರು ಮಾಡ್ಕೊಳ್ತಾರೆ. ಮೊದಲಿಗೆ Pavitra gowda ಸೇರಿದಂತೆ ಇತರ ಆರೋಪಿಗಳ ಬಂಧನ ಆಗತ್ತೆ, ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗ್ಲಿಲ್ಲ. ಅದಾದ ಬಳಿಕ Darshan ಎಲ್ಲಿದ್ದಾರೆ ಅಂತ ಹುಡುಕಾಟ ಆರಂಭ ಆಗತ್ತೆ. ಅದಕ್ಕೆ ಸಂಬಂಧಪಟ್ಟಾಗ ಒಂದಷ್ಟು ಸರ್ಕಸ್ ಎಲ್ಲವೂ ಕೂಡ ನಡೆಯುತ್ತೆ. ಅಲ್ಲಿದ್ದಾರಂತೆ, ಇಲ್ಲಿದ್ದಾರಂತೆ, ಮಾಧ್ಯಮಗಳಲ್ಲಿ ಒಂದಷ್ಟು ಸುದ್ದಿ ಬಂತು. ತಮಿಳುನಾಡಿನ ಬಾರ್ಡರ್ ಅಲ್ಲಿ ಇದ್ದಾರಂತೆ, ಯಾವುದೋ ಜಾತ್ರೆಗೆ ಹೋಗಿದ್ದಾರಂತೆ, ಕುದುರೆ ಖರೀದಿ ಮಾಡೋಕ್ ಹೋಗಿದ್ದಾರಂತೆ, ಈ ರೀತಿಯ ಒಂದಷ್ಟು ಸುದ್ದಿಗಳೆಲ್ಲವೂ ಕೂಡ ಬರ್ತು. ಈ ಸುದ್ದಿ ಬರುವಂತ ಸಂದರ್ಭದಲ್ಲೇ ನಟ Darshan ಹೊಸಕೆರೆಹಳ್ಳಿಯಲ್ಲಿರುವಂತ ಅವರ ಪತ್ನಿಯ ಅಪಾರ್ಟ್ಮೆಂಟ್ ಬಳಿ ಪ್ರತ್ಯಕ್ಷರಾಗ್ತಾರೆ. ನಟ Darshan ಸೆಷನ್ ಕೋರ್ಟ್ಗೆ ಶರಣಾಗೋದಿಕ್ಕೆ ಪ್ರಯತ್ನವನ್ನ ಪಟ್ಟಿದ್ರು. Pavitra gowda ಕೂಡ ಅಥವಾ Pavitra gowda ವಕೀಲರು ಕೂಡ ಅದನ್ನೇ ಹೇಳ್ತಾ ಇದ್ರು, ಪೊಲೀಸರು ಅರೆಸ್ಟ್ ಮಾಡುವಂತ ಅವಶ್ಯಕತೆ ಇಲ್ಲ, ನಾವು ಹೋಗಿ ಸೆಷನ್ ಕೋರ್ಟಲ್ಲಿ ನಾವಾಗೆ ಸರೆಂಡರ್ ಆಗ್ತೀವಿ ಎನ್ನುವ ರೀತಿಯಲ್ಲಿ. ಯಾಕಂದ್ರೆ ಅರೆಸ್ಟ್ ಅಂತ ಆದಾಗ ಸ್ವಲ್ಪ ಮಟ್ಟಿಗೆ ಮುಜುಗರ ಆಗುತ್ತೆ ಎನ್ನುವಂತ ರೀತಿಯಲ್ಲಿ. ಹೀಗಾಗಿ ಕೋರ್ಟ್ ತೀರ್ಪಿಗೆ ತಲೆಬಾಗಿ ನಾವೇ ಶರಣಾಗ್ತೀವಿ ಎನ್ನುವ ರೀತಿಯಲ್ಲಿ ಹೇಳಿದ್ರು. ಆದ್ರೆ ಅಲ್ಲಿ ಹೋದಂತ ಪೊಲೀಸರು ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಇಲ್ಲ, ಸುಪ್ರೀಂ ಕೋರ್ಟ್ನ ಆರ್ಡರೇ ಇದೆ, ನಾವು ನಿಮ್ಮನ್ನ ಅರೆಸ್ಟ್ ಮಾಡಿ ಮುಂದಿನ ಕಾನೂನು ಪ್ರಕ್ರಿಯೆಗೆ ಒಳಪಡಿಸಬೇಕು ಎನ್ನುವ ರೀತಿಯಲ್ಲಿ. ಯಾಕಂದ್ರೆ ಹಿಂದೆ ಏನಾಗಿತ್ತು ಅಂದ್ರೆ, ಈ ಹೈಕೋರ್ಟ್ ಬೇಲ್ ಕೊಡುವಂತ ಸಂದರ್ಭದಲ್ಲಿ ಈ ಬಂಧನ ಪ್ರಕ್ರಿಯೆಗೆ ಸಂಬಂಧಪಟ್ಟಾಗೆ ಪ್ರಶ್ನೆ ಮಾಡಿತ್ತು. ಹಾಗೆ ಈ ಯಾವ ಆಧಾರದ ಮೇಲೆ ಅವ್ರನ್ನ ಬಂಧಿಸಿದ್ದೀರಿ, ಯಾವ ಗ್ರೌಂಡ್ಸ್ ಎನ್ನುವ ರೀತಿಯಲ್ಲೂ ಕೂಡ ಒಂದಷ್ಟು ಪ್ರಶ್ನೆಯನ್ನ ಮಾಡಿತ್ತು. ಜೊತೆಗೆ ಬಂಧನ ಸರಿಯಾದ ರೀತಿಯಲ್ಲಿ ಆಗಿಲ್ಲ ಎನ್ನುವ ರೀತಿಯಲ್ಲೂ ಕೂಡ ಹೇಳಿತ್ತು. ಹೀಗಾಗಿ ಈ ಬಾರಿ ಯಾವುದೇ ಎಡವಟ್ಟ ಆಗಬಾರದು ಎನ್ನುವ ಕಾರಣಕ್ಕಾಗಿ ಕಾನೂನು ಪ್ರಕ್ರಿಯೆಗಳನ್ನ ತುಂಬಾ ನೀಟಾಗಿ ಫಾಲೋ ಮಾಡುವಂತ ನಿರ್ಧಾರವನ್ನ ಪೊಲೀಸರು ಮಾಡಿದ್ರು. ಆ ಕಾರಣಕ್ಕಾಗಿ ನಟ Darshan ಮನೆ ಮುಂದೆ ಅವರು ಮುಕ್ಕಾಂ ಹೊಡಿದ್ರು. Darshan ಬರ್ತಾ ಇದ್ದ ಹಾಗೆ ಅವರ ಅಪಾರ್ಟ್ಮೆಂಟ್ ಬಳಿ ಪೊಲೀಸರು ಹೋಗ್ತಾರೆ. ಅವರ ಕುಟುಂಬ ಸದಸ್ಯರಿಗೆ, ಅಂದ್ರೆ Darshan ಪತ್ನಿಯಾಗಿರುವಂತಹ ವಿಜಯಲಕ್ಷ್ಮಿ ಅವರಿಗೆ ಮಾಹಿತಿಯನ್ನು ತಿಳಿಸ್ತಾರೆ. ಅದಾದ ಬಳಿಕ Darshan ರನ್ನ ಕರ್ಕೊಂಡು ಹೋಗ್ತಾರೆ. ಅದಾದ ನಂತರ ಪೊಲೀಸ್ ಸ್ಟೇಷನ್ಗೆ ಎಲ್ಲಾ ಆರೋಪಿಗಳನ್ನು ಕೂಡ ಅರೆಸ್ಟ್ ಮಾಡಿ ಕರ್ಕೊಂಡು ಬರಲಾಗುತ್ತೆ. ಮೆಡಿಕಲ್ ಚೆಕಪ್ ಅದಾದ ನಂತರ ಕೋರ್ಟ್ ಮುಂದೆ ಪ್ರೆಸೆಂಟ್ ಮಾಡ್ತಾರೆ. ಅಲ್ಲಿಂದ ಅವ್ರನ್ನ ಸೀದಾ ಪರಪ್ಪನ ಅಗ್ರಹಾರ ಜೈಲಿಗೆ ಶಿಫ್ಟ್ ಮಾಡ್ತಾರೆ. ನಾಳೆ ಅಥವಾ ನಾಡಿದ್ದು ಬೇರೆ ಜೈಲಿಗೆ ಶಿಫ್ಟ್ ಆಗುವಂತ ಸಾಧ್ಯತೆಯೂ ಕೂಡ ಇದೆ. ಯಾಕಂದ್ರೆ ನಟ Darshan ಬಳ್ಳಾರಿ ಜೈಲಲ್ಲಿದ್ರು, ಪರಪ್ಪನ ಅಗ್ರಹಾರದಿಂದ ಅವರು ಬಳ್ಳಾರಿ ಜೈಲಿಗೆ ಶಿಫ್ಟ್ ಆಗಿದ್ರು. ಹೀಗಾಗಿ ಬಳ್ಳಾರಿ ಜೈಲಿಗೆ ಅವ್ರನ್ನ ಶಿಫ್ಟ್ ಮಾಡುವಂತ ಸಾಧ್ಯತೆಗಳೆಲ್ಲವೂ ಕೂಡ ಇರುತ್ತೆ. ಏನು ಎತ್ತ ಅಂತ ಕಾದ್ ನೋಡ್ಬೇಕಾಗಿದೆ. ಹಿಂದೆ ಅವರು ಜೈಲಲ್ಲಿದ್ದಂತ ಸಂದರ್ಭದಲ್ಲಿ ಅವ್ರಿಗೆ ರಾಜಾತಿಥ್ಯ ಸಿಕ್ಕಿತ್ತು, ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ರೌಡಿ ಶೀಟರ್ಗಳ ಜೊತೆ ಕಾಣಿಸ್ಕೊಂಡಿದ್ರು, ಹಾಲಲ್ಲಿ ಅಂದ್ರೆ ಲಾನಲ್ಲಿ ಕುತ್ಕೊಂಡು ಟೀ ಕುಡಿತಾ ಇದ್ರು, ಸಿಗರೆಟ್ ಸೇದ್ತಾ ಇದ್ರು, ಇಂಥದ್ದೆಲ್ಲವೂ ಕೂಡ ಆಗಿತ್ತು. ಆದ್ರೆ ಈ ಬಾರಿ ಸ್ವಲ್ಪ ಕಠಿಣ ಆಗುತ್ತೆ. ಯಾಕಂದ್ರೆ ಸುಪ್ರೀಂ ಕೋರ್ಟ್ ಬಹಳ ಸ್ಪಷ್ಟವಾದಂತ ನಿರ್ದೇಶನವನ್ನು ಕೊಟ್ಟಿದೆ, ಯಾವುದೇ ಕಾರಣಕ್ಕೂ ರಾಜಾತಿಥ್ಯವನ್ನ ಕೊಡಬಾರದು ಎನ್ನುವ ರೀತಿಯಲ್ಲಿ. ಅದರ ಜೊತೆಗೆ ಈಗ ಈ ಹಿಂದೆ Darshan ಪ್ರಕರಣದಲ್ಲಿ ಬಹಳ ಮುತುವರ್ಜಿ ವಹಿಸಿದವರು ಯಾರು ಅಂದ್ರೆ ಕಮಿಷನರ್ ಆಗಿದ್ದಂತ ದಯಾನಂದ್ ಅವರು. ಈಗ ಅವರು ಕಾರಾಗೃಹದ ಮುಖ್ಯಸ್ಥರಾಗಿದ್ದಾರೆ. ಅವರು ಇನ್ನೊಂದಷ್ಟು ಸ್ಟ್ರಿಕ್ಟ್ ಮಾಡುವಂತ ಸಾಧ್ಯತೆ ಇದೆ. ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಆಗಬಾರದು, ಕಾಂಟ್ರವರ್ಸಿ ಆಗಬಾರದು ಎನ್ನುವ ಕಾರಣಕ್ಕಾಗಿ. ಹೀಗಾಗಿ Darshan ಸೇರಿದಂತೆ ಎಲ್ಲ ಆರೋಪಿಗಳಿಗೂ ಕೂಡ ಈ ಬಾರಿ VVIP treatment ಸಿಗೋದಿಲ್ಲ. ಅದರ ಬದಲಾಗಿ ಸಾಮಾನ್ಯ ಕೈದಿಗಳ ರೀತಿಯಲ್ಲೇ ಅವ್ರನ್ನ ಟ್ರೀಟ್ ಮಾಡಲಾಗುತ್ತೆ. ಸಹಜವಾಗಿ ಇನ್ನೊಂದು ಪ್ರಶ್ನೆ ಎಲ್ಲರಲ್ಲೂ ಕೂಡ ಇರುತ್ತೆ, ಹಾಗಾದ್ರೆ ಮುಂದೆ ಏನು ಎನ್ನುವ ರೀತಿಯಲ್ಲಿ. ಸದ್ಯಕ್ಕೆ ನಟ Darshan ಗೆ ಮುಂದೆ ಕಾನೂನ ಹೋರಾಡೋದಕ್ಕೆ ಅವಕಾಶಗಳು ಇರುವ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಒಂದಂದ್ರೆ ಇದ್ದಂತ ಅವಕಾಶಗಳೆಲ್ಲವನ್ನೂ ಕೂಡ ಕಳ್ಕೊಂಡಾಗಿದೆ. ಹಿಂದೆ ಮೆಡಿಕಲ್ ಗ್ರೌಂಡ್ಸ್ ಮೇಲೆ ಬೇಲ್ ತಗೊಂಡಿದ್ರು, ಅದೇ ಮೆಡಿಕಲ್ ಗ್ರೌಂಡ್ಸ್ ಮೇಲೆ ಬೇಲ್ ತೆಗೆದುಕೊಂಡಂತ ವಿಚಾರವೂ ಕೂಡ ಸುಪ್ರೀಂ ಕೋರ್ಟ್ನಲ್ಲಿ ಚರ್ಚೆ ಆಗಿತ್ತು. ಆ ಆಧಾರದ ಮೇಲೆ ಬೇಲ್ ತಗೊಂಡ್ರು, ಅದಾದ ಬಳಿಕ ಆರಾಮಾಗಿ ಓಡಾಡ್ಕೊಂಡಿದ್ರು, ಯಾವುದೇ ಸರ್ಜರಿಗೂ ಕೂಡ ಒಳಪಟ್ಟಿಲ್ಲ, ಬೇರೆ ಬೇರೆ ಕಾರ್ಯಕ್ರಮಗಳಿಗೂ ಕೂಡ ಅಟೆಂಡ್ ಆಗಿದ್ರು ಎನ್ನುವ ರೀತಿಯಲ್ಲಿ. ಅಂದ್ರೆ ಆ ಮೆಡಿಕಲ್ ಗ್ರೌಂಡ್ಸ್ ಮೇಲೆ ಬೇಲ್ ತಗೊಂಡಿದ್ದೇ ಸರಿಯಲ್ಲ ಎನ್ನುವಂತ ವಾದ ಕೂಡ ಸುಪ್ರೀಂ ಕೋರ್ಟ್ನ ಪ್ರಸ್ತಾಪ ಆಗಿತ್ತು. ಸುಪ್ರೀಂ ಕೋರ್ಟ್ನಲ್ಲಿ ಬೇಲ್ ರದ್ದಾಗೋದಕ್ಕೆ ಅದು ಕೂಡ ಒಂದು ಪ್ರಮುಖ ಕಾರಣ ಆಗಿತ್ತು. ಈಗ ನಟ Darshan ಗೆ ಯಾವ ಗ್ರೌಂಡ್ಸ್ ಇದೆ, ಯಾವ ಆಧಾರದ ಮೇಲೆ ಅವ್ರಿಗೆ ಬೇಲ್ ಟ್ರೈ ಮಾಡ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಈ ಹಿಂದೆನೇ ಅವರಿಗೆ ಹೆಚ್ಚಿನ ಅವಕಾಶಗಳು ಇರಲಿಲ್ಲ. ಈಗಲೂ ಕೂಡ ತೀರಾ ಇದು ಅತ್ಯಂತ ಗಂಭೀರ ಪ್ರಕರಣ ಆದಂತ ಕಾರಣಕ್ಕಾಗಿ ಹೆಚ್ಚಿನ ಅವಕಾಶಗಳು ಅಂತೂ ಇದ್ದ ರೀತಿಯಲ್ಲಿ ಕಾಣಿಸ್ತಾ ಇಲ್ಲ. ಕನಿಷ್ಠ 6 ತಿಂಗಳಂತೂ ಅವರಿಗೆ ಬೇಲ್ ಅರ್ಜಿ ಹಾಕುವಂತ ಅವಕಾಶವೇ ಸಿಗೋದಿಲ್ಲ, ಬೇಲ್ ರದ್ದಾಗಿರುವಂತ ಕಾರಣಕ್ಕಾಗಿ. ಅಂದ್ರೆ ಒಮ್ಮೆ ಮೇಲ್ಮನವಿ ಸಲ್ಲಿಸಿ ಇದೀಗ ರದ್ದಾಗಿರುವಂತ ಕಾರಣಕ್ಕಾಗಿ ಕನಿಷ್ಠ 6 ತಿಂಗಳಂತೂ ಬೇಲ್ಗೆ ಅರ್ಜಿ ಸಲ್ಲಿಸೋದಕ್ಕೆ ಅವರಿಗೆ ಅವಕಾಶ ಸಿಗೋದಿಲ್ಲ. ಅದಾದ ಬಳಿಕ ಮತ್ತೆ ಅವರು ಸೆಷನ್ ಕೋರ್ಟ್ಗೆ ಹೋಗ್ಬೋದು, ಅಲ್ಲಿಂದ ಮತ್ತೆ ಅದು ಹೈಕೋರ್ಟ್ ಬಂದು ಮತ್ತೆ ಸುಪ್ರೀಂ ಕೋರ್ಟ್ ಬರ್ಬೋದು, ಇಲ್ಲಾಂದ್ರೆ ಸುಪ್ರೀಂ ಕೋರ್ಟ್ನ ತ್ರಿಸದಸ್ಯ ಪೀಠಕ್ಕೆ ಹೋಗ್ಬೋದು. ಈಗ ದ್ವಿಸದಸ್ಯ ಪೀಠ ಅವರಿಗೆ ಆದೇಶವನ್ನ ಕೊಟ್ಟಿದ್ದು. ಆದ್ರೆ ಸಾಧಾರಣವಾಗಿ ತ್ರಿಸದಸ್ಯ ಪೀಠದಲ್ಲಿ ಇಂಥದ್ದೆಲ್ಲವೂ ಕೂಡ ಅಲ್ಲಿ ಇದಾಗುವಂತ ಸಾಧ್ಯತೆಗಳೇ ತೀರಾ ಕಡಿಮೆ ಇರುತ್ತೆ. ಹೀಗಾಗಿ 6 ತಿಂಗಳಂತೂ ಕಷ್ಟ. ಅದಾದ ಬಳಿಕ ಬೇರೆ ಬೇರೆ ಗ್ರೌಂಡ್ಸ್ ಮೇಲೆ ಅವರೊಂದಷ್ಟು ಪ್ರಯತ್ನವನ್ನ ಪಡಬಹುದು. ಜೊತೆಗೆ ಈ ವಿಚಾರದಲ್ಲಿ ಏನಾದರೂ ಟ್ರಯಲ್ ಬಹಳ ಬೇಗ ನಡೀತು ಅಂತ ಆದ್ರೆ, ಸಾಕ್ಷಿಗಳ ವಿಚಾರಣೆ ಬಹಳ ಬೇಗ ನಡೀತು ಅಂತ ಆದ್ರೆ, ಸಾಕ್ಷಿಗಳ ವಿಚಾರಣೆ ಮುಕ್ತಾಯ ಆಗ್ತಾ ಇದ್ದ ಹಾಗೆ ಅವ್ರು ಅದೊಂದು ಆಧಾರದ ಮೇಲೆ ಬೇಲ್ ತಗೊಳ್ಳುವಂತ ಅವಕಾಶ ಇರುತ್ತೆ. ಅಂದ್ರೆ ಈಗ ಬೇಲ್ ಕ್ಯಾನ್ಸಲ್ ಆಗೋದಕ್ಕೆ ಒಂದು ಕಾರಣಗಳಲ್ಲಿ ಪ್ರಮುಖ ಅಂದ್ರೆ ಸಾಕ್ಷಿಗಳ ಮೇಲೆ ಒತ್ತಡ ಹೇರಬಹುದು, ಸಾಕ್ಷಿಗಳ ಮೇಲೆ ಪ್ರಭಾವ ಬೀರಬಹುದು ಎನ್ನುವ ಕಾರಣಕ್ಕಾಗಿ. ಸಾಕ್ಷಿಗಳ ವಿಚಾರಣೆ ಮುಕ್ತಾಯ ಆಯ್ತು ಅಂತ ಆದ್ರೆ ಅಲ್ಲಿ ಹೋಗಿ ಅವರು ಕೇಳಬಹುದು ಕೋರ್ಟ್ನಲ್ಲಿ, ಸಾಕ್ಷಿಗಳ ವಿಚಾರಣೆ ಮುಕ್ತಾಯ ಆಗಿದೆ, ಇನ್ಮೇಲೆ ಅವ್ರ ಮೇಲೆ ಒತ್ತಡ ಹೇರೋದಕ್ಕೆ ಯಾವುದೇ ಅವಕಾಶಗಳು ಇಲ್ಲ ಎನ್ನುವ ರೀತಿಯಲ್ಲಿ, ಆಗ ಬೇಲ್ಗೆ ಅವಕಾಶ ಸಿಗುವಂತ ಸಾಧ್ಯತೆ ಇರುತ್ತೆ. ಆದ್ರೆ ಎಷ್ಟು ಬೇಗ ಸಾಕ್ಷಿಗಳ ವಿಚಾರಣೆ ನಡೆಯುತ್ತೋ ಗೊತ್ತಿಲ್ಲ. ಸುಪ್ರೀಂ ಕೋರ್ಟ್ ಏನೋ ಸೂಚನೆ ಕೊಟ್ಟಿದೆ, ಬೇಗ ಬೇಗ ನೀವು ಸಾಕ್ಷಿಗಳ ವಿಚಾರಣೆಯನ್ನು ಮುಗಿಸಬೇಕು ಅಂತ ಹೇಳಿ. ಆದ್ರೆ ಒಮ್ಮೊಮ್ಮೆ ಏನಾಗುತ್ತೆ, 1 ವರ್ಷ ತಗೊಳುತ್ತೆ, 2 ವರ್ಷ ತಗೊಳುತ್ತೆ, 3 ವರ್ಷ ತೆಗೆದುಕೊಳ್ಳುತ್ತೆ. ಹೀಗಾಗಿ ಕನಿಷ್ಠ 6 ತಿಂಗಳು ಜೈಲೇ ಗತಿ. ಅದಾದ ಬಳಿಕವೂ ಕೂಡ ಆ ಜೈಲುವಾಸ ಇನ್ನೊಂದಷ್ಟು ತಿಂಗಳುಗಳ ಕಾಲ ಮುಂದುವರಿಯೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಅದೆಲ್ಲವನ್ನು ಕೂಡ ಪಕ್ಕಕ್ಕಿಡೋಣ, ಯಾಕಂದ್ರೆ ಸದ್ಯದ ಬೆಳವಣಿಗೆ ಎಲ್ಲವನ್ನು ಕೂಡ ನೀವು ಬೇರೆ ಬೇರೆ ಚಾನೆಲ್ಗಳಲ್ಲಿ ಗಮನಿಸ್ತಾ ಇದ್ದೀರಿ. ಹೀಗಾಗಿ ಆ ಕಡೆ ನಾನು ಹೆಚ್ಚು ಮಹತ್ವ ಕೊಡೋದಿಕ್ಕೆ ಹೋಗೋದಿಲ್ಲ. ಬಹಳ ಗಮನಿಸಬೇಕಾಗಿರುವಂತಹ ಒಂದಷ್ಟು ವಿಚಾರಗಳೆಲ್ಲವೂ ಕೂಡ ಇದೆ. ಮೊದಲಿಗೆ Darshan ಸೇರಿದಂತೆ ಇತರ ಆರೋಪಿಗಳಿಗೆ ಬೇಲ್ ಕ್ಯಾನ್ಸಲ್ ಆಗೋದಕ್ಕೊಂದು ಪ್ರಮುಖ ಕಾರಣಗಳು ಹೇಳ್ತೀನಿ ಕೇಳಿ. ಅಂದ್ರೆ ತೀರಾ ಗಂಭೀರವಾದಂತಹ ಆರೋಪಗಳಿದೆ ನೋಡಿ. Darshan ವಿಚಾರಕ್ಕೆ ಬಂದ್ರೆ ಅವ್ರ ಮೇಲೆ ಇರುವಂತಹ ಸೆಕ್ಷನ್ಗಳನ್ನ ಗಮನಿಸಿ. IPC 302 ಕೊಲೆ, 34 ಉದ್ದೇಶಪೂರ್ವಕವಾಗಿ ಕೊಲೆ ಮಾಡುವುದು, 120B ಒಳಸಂಚು, 355 ಅನುಮಾನದಿಂದ ವ್ಯಕ್ತಿಯ ಮೇಲೆ ಹಲ್ಲೆ, 143 ಕಾನೂನು ಬಾಹಿರ ಸಭೆ, 147 ಹಿಂಸಾಚಾರ, 148 ಮಾರಣಾಂತಿಕವಾಗಿ ಹಲ್ಲೆಗೆ ಆಯುಧ ಬಳಕೆ, 149 ನಡೆದಿರುವ ಅಪರಾಧಕ್ಕೆ ಜವಾಬ್ದಾರಿ, 201 ಸಾಕ್ಷಿನಾಶ, 364 ಅಪಹರಣ, 1 2 3 4 5 6 7 8 9 10 ಈ ರೀತಿಯ 10 ಸೆಕ್ಷನ್ಗಳನ್ನು ಅವ್ರ ಮೇಲೆ ಹಾಕಲಾಗಿದೆ. ಬೇರೆ ಬೇರೆ ಆರೋಪಿಗಳ ಮೇಲೂ ಕೂಡ ಅದೇ ರೀತಿಯಾಗಿದೆ. ಅಂದ್ರೆ ನಾವು ಅರ್ಥ ಮಾಡ್ಕೊಳ್ಬೇಕಾಗಿರುವಂತ ವಿಚಾರ ಅಂದ್ರೆ ತೀರಾ ಗಂಭೀರವಾದಂತ ಕೇಸ್ ಇದು ಅಂತ ಹೇಳಿ. ಕೊಲೆ ಆರೋಪ ಇದೆ, ಅದು ಕೂಡ ಇಂಟೆನ್ಷನ್ ಅಲ್ಲಿ ಕೊಲೆ ಮಾಡಿದ್ರು ಎನ್ನುವಂತ ಆರೋಪ, ಅದಾದ ಬಳಿಕ ಒಳಸಂಚು ಮಾಡಿದ್ರು, ಹಿಂಸಾಚಾರ ಮಾಡಿದ್ದಾರೆ, ಸಾಕ್ಷಿನಾಶ ಮಾಡಿದ್ದಾರೆ, ಕಿಡ್ನಾಪ್ ಮಾಡಿದ್ದಾರೆ, ಇಂಥ ಎಲ್ಲ ಆರೋಪಗಳು ಕೂಡ ಅವ್ರ ಮೇಲಿದೆ. ಈಗ ಜಡ್ಜ್ಮೆಂಟ್ ಕಾಪಿಯ ವಿಚಾರಕ್ಕೆ ಬರೋದಾದ್ರೆ ಕೊನೆಯದಾಗ ಆರ್ಡರ್ ಏನಿದೆ ಅದು ಆ ವಿಚಾರವನ್ನ ಮಾತ್ರ ನಾನು ಇಲ್ಲಿ ಪ್ರಸ್ತಾಪ ಮಾಡ್ತಾ ಹೋಗ್ತೀನಿ. ನ್ಯಾಯಾಧೀಶರಾಗಿರುವಂತಹ ಪರ್ಡಿವಾಲ ಅವರು ಒಂದಷ್ಟು ವಿಚಾರವನ್ನು ಇಲ್ಲಿ ಪ್ರಸ್ತಾಪ ಮಾಡಿದ್ದಾರೆ. ಪ್ರಮುಖವಾಗಿ ಅವ್ರು ಹೇಳ್ತಾ ಹೋಗ್ತಾರೆ, ಆರೋಪಿ ಅದೆಷ್ಟೇ ದೊಡ್ಡವನಾಗಿರ್ಲಿ ಅಥವಾ ಸಣ್ಣವನಾಗಿರ್ಲಿ, ಶ್ರೀಮಂತನಾಗಿರ್ಲಿ ಅಥವಾ ಬಡವನಾಗಿರ್ಲಿ, ಎಲ್ಲರೂ ಕೂಡ ಕಾನೂನಿನ ಮುಂದೆ ತಲೆಬಾಗಲೇಬೇಕು, ಎಲ್ಲರೂ ಕೂಡ ಕಾನೂನಿಗೆ ಸಮಾನರು. ಇಲ್ಯಾರೂ ದೊಡ್ಡವರಿಲ್ಲ ಅಥವಾ ಇಲ್ಯಾರೂ ಸಣ್ಣವರು ಅಂತ ಪರಿಗಣಿಸೋದಿಲ್ಲ. ಓರ್ವ ವ್ಯಕ್ತಿಯ ಆರೋಪವನ್ನ ಎಸಗಿದ ಅಂತ ಆದ್ರೆ ಕಾನೂನಿನ ಮುಂದೆ ಎಲ್ಲರನ್ನೂ ಕೂಡ ಸಮಾನಾಗಿ ನೋಡ್ಲಾಗುತ್ತೆ. ಅವರು ಸೆಲೆಬ್ರಿಟಿಗಳು, ಶ್ರೀಮಂತರು, ಹಣ ಇದ್ದವರು, ರಾಜಕಾರಣಿಗಳು ಅಂದ ಮಾತ್ರಕ್ಕೆ ಅವರಿಗೆ ವಿಶೇಷವಾದಂತ ಆದ್ಯತೆಯನ್ನ ನೀಡೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳಿ ಸ್ಪಷ್ಟವಾಗಿ ಇಲ್ಲಿ ಉಲ್ಲೇಖವನ್ನ ಮಾಡಿದ್ದಾರೆ. ಅದಾದ ಬಳಿಕ ಅವರು ಇನ್ನೊಂದು ವಿಚಾರವನ್ನ ಪ್ರಸ್ತಾಪ ಮಾಡ್ತಾ ಹೋಗ್ತಾರೆ.
ಅದೇನಪ್ಪಾ ಅಂದ್ರೆ, ಜೈಲಲ್ಲಿ ಈ ಆರೋಪಿಗೆ ರಾಜಾತಿಥ್ಯ ಕೊಟ್ಟಂತ ವಿಚಾರವೂ ಕೂಡ ನಮ್ಮ ಗಮನಕ್ಕೆ ಬಂತು. ಇನ್ನು ಮುಂದೆ ಏನಾದರೂ ರಾಜಾತಿಥ್ಯವನ್ನ ಕೊಟ್ಟರೆ ನಾವು ಸಹಿಸಿಕೊಳ್ಳುವುದಿಲ್ಲ. ಹಾಗೆ ಹಿಂದೆ ರಾಜಾತಿಥ್ಯ ಕೊಟ್ಟಂತ ಅಥವಾ ಕೊಡೋದಕ್ಕೆ ಅವಕಾಶವನ್ನ ಮಾಡಿಕೊಟ್ಟಂತ ಜೈಲಿನ superintendent under suspension including all other officials involved in such misconduct ಎನ್ನುವ ರೀತಿಯಲ್ಲಿ ಅವರು ಪ್ರಸ್ತಾಪವನ್ನು ಮಾಡ್ತಾರೆ, ಅವ್ರನ್ನ ಸಸ್ಪೆಂಡ್ ಮಾಡಬೇಕು ಅಂತ ಹೇಳಿ. ಅದೇ ರೀತಿಯಾಗಿ the registry is directed to circulate one copy each of this judgment to all the high court and all the jail superintendents across the country through their respective state governments. ನೋಡಿ, ಇದು ಬಹಳ ಮುಖ್ಯವಾದಂತ ವಿಚಾರ. ಅವ್ರು ಹೇಳ್ತಾ ಹೋಗ್ತಾರೆ, ಈ ಆದೇಶ ಪ್ರತಿ ಇದೆಯಲ್ಲ, ಒಂದು ಕಡೆ ಅವರು ಉಲ್ಲೇಖ ಮಾಡ್ತಾರೆ ಇದೊಂದು ಲ್ಯಾಂಡ್ ಮಾರ್ಕ್ ಜಡ್ಜ್ಮೆಂಟ್ ಎನ್ನುವ ರೀತಿಯಲ್ಲಿ, ಮತ್ತೊಂದು ಕಡೆಯಿಂದ ಇಡೀ ದೇಶಾದ್ಯಂತ ರಾಜ್ಯ ಸರ್ಕಾರಗಳು ಜವಾಬ್ದಾರಿಯನ್ನ ತೆಗೆದುಕೊಂಡು ಪ್ರತಿ ಜೈಲಿಗೆ, ಪ್ರತಿ ಹೈಕೋರ್ಟ್ಗೂ ಕೂಡ ಇದನ್ನ ರವಾನೆ ಮಾಡಬೇಕು ಎನ್ನುವಂತ ರೀತಿಯಲ್ಲಿ. ಯಾಕೆ ಇದನ್ನ ರವಾನೆ ಮಾಡಬೇಕು ಅಂತ ಅವರು ಹೇಳ್ತಾರೆ ಅಂತ ಆದ್ರೆ, ಇಲ್ಲಿ ಅವರು ಇನ್ನೊಂದಷ್ಟು ವಿಚಾರಗಳನ್ನು ಇಲ್ಲಿ ಪ್ರಸ್ತಾಪ ಮಾಡಿದ್ದು ಪ್ರಮುಖವಾಗಿ ಏನು ಅಂದ್ರೆ, ಈ ಹಿಂದೆ ಹೈಕೋರ್ಟ್ ಇವರಿಗೆ ಬೇಲ್ ಕೊಟ್ಟಿತ್ತಲ್ಲ, ಅದಕ್ಕೆ ಸುಪ್ರೀಂ ಕೋರ್ಟ್ ಗರಂ ಆಗಿದೆ. ಹೈಕೋರ್ಟ್ ವಿವೇಚನೆಯನ್ನ ಬಳಸಬೇಕು, ಧಾವಂತವನ್ನ ತೋರಬಾರ್ದು, ಆತುರತೆಯನ್ನ ತೋರಬಾರ್ದು. ಆದ್ರೆ Darshan ಕೇಸಲ್ಲಿ ಹೈಕೋರ್ಟ್ ಒಂದ್ ರೀತಿಯಲ್ಲಿ ಜಡ್ಜ್ಮೆಂಟ್ ಕೊಟ್ಟ ರೀತಿಯಲ್ಲಿ ಬೇಲನ್ನ ಕೊಟ್ಟು ಬಿಟ್ಟಿತ್ತು. ಬರೀ ಬೇಲ್ ಕೊಟ್ಟಿದ್ರೆ ಸಮಸ್ಯೆ ಇರಲಿಲ್ಲ, ಆದ್ರೆ ಬೇಲ್ ಕೊಡುವ ಸಂದರ್ಭದಲ್ಲಿ ಹೈಕೋರ್ಟ್ನ ಅಬ್ಸರ್ವೇಷನ್ ಇತ್ತಲ್ಲ, ಯಾಕೆ ಬಂಧಿಸಿದ್ರಿ, ಯಾವ ಗ್ರೌಂಡ್ಸ್ ಮೇಲೆ ಬಂಧಿಸಿದ್ರಿ, ಇದೆಲ್ಲವನ್ನು ಕೂಡ ಹೈಕೋರ್ಟ್ ಪ್ರಶ್ನೆ ಮಾಡಿತ್ತು. ಪ್ರಮುಖ ಸಾಕ್ಷಿಗಳನ್ನ ನೆಗ್ಲೆಕ್ಟ್ ಮಾಡಿತ್ತು ಹೈಕೋರ್ಟ್. ಅದೇ ರೀತಿಯಾಗಿ ಆರೋಪಿಯೊಬ್ಬ ಪ್ರಭಾವಿ ಎನ್ನುವಂತ ಕಾರಣಕ್ಕಾಗಿ ಒಂದಷ್ಟು ವಿಚಾರವನ್ನ ಗಮನಕ್ಕೆ ತೆಗೆದುಕೊಂಡಿರ್ಲಿಲ್ಲ. ಜೊತೆಗೆ ಟ್ರಯಲ್ ಕೋರ್ಟ್ ನಲ್ಲಿ ಟ್ರಯಲ್ ನಡೆಯುತ್ತಲ್ಲ, ಆ ರೀತಿಯಾಗಿ ಹೈಕೋರ್ಟ್ ಒಂದಷ್ಟು ವಿಚಾರಗಳನ್ನ ಗಮನಿಸಿ ಬೇಲ್ ಕೊಟ್ಟು ಬಿಟ್ಟಿತ್ತು. ಈ ರೀತಿಯಾಗೆಲ್ಲ ಹೈಕೋರ್ಟ್ ಮಾಡೋದಕ್ಕೆ ಹೋಗಬಾರ್ದು ಅಥವಾ ಹೈಕೋರ್ಟ್ ಜಡ್ಜ್ಗಳು ಮಾಡೋದಕ್ಕೆ ಹೋಗಬಾರ್ದು ಎನ್ನುವ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ ಬಹಳ ಸ್ಪಷ್ಟವಾಗಿ ಹೇಳಿದೆ. ಹೀಗಾಗಿ ಇದೀಗ ಹೈಕೋರ್ಟ್ಗೊಂದು ಆದೇಶ ಪ್ರತಿಯನ್ನು ರವಾನೆ ಮಾಡಿ ಎನ್ನುವ ರೀತಿಯಲ್ಲಿ ಇದೀಗ ಹೇಳ್ತಾ ಇರೋದು. ಅಂದ್ರೆ ಇಂಥ ಎಡವಟ್ಟು ಮುಂದಿನ ದಿನಗಳಲ್ಲಿ ಹೈಕೋರ್ಟ್ ಅಥವಾ ಕೆಳ ಹಂತದ ನ್ಯಾಯಾಲಯಗಳು ಮಾಡೋದಕ್ಕೆ ಹೋಗಲೇಬಾರ್ದು. ಇಷ್ಟೆಲ್ಲ ಸಾಕ್ಷಿಗಳು ಇದ್ದಂಥ ಸಂದರ್ಭದಲ್ಲಿ, ಇಷ್ಟು ಗಂಭೀರವಾದಂಥ ಪ್ರಕರಣ ಆದಂಥ ಸಂದರ್ಭದಲ್ಲಿ ಹೇಗೆ ತಾನೇ ಜಾಮೀನು ಕೊಡೋದಕ್ಕೆ ಸಾಧ್ಯ ಎನ್ನುವ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡಿದೆ. ಹೈಕೋರ್ಟ್ ಮೇಲೆ ಗರಂ ಆಗಿದೆ. ಇದು ಇಲ್ಲಿ ಗಮನ ಸೆಳೆತಿರುವಂತಹ ವಿಚಾರ. ಮತ್ತೊಂದು ವಿಚಾರ ಅಂದ್ರೆ, ಜೈಲಿನ ಅವ್ಯವಸ್ಥೆಯ ಕುರಿತಾಗಿ, ನಮ್ಮ ವ್ಯವಸ್ಥೆಯ ಲೋಪದ ಕುರಿತಾಗಿ ಸುಪ್ರೀಂ ಕೋರ್ಟ್ ಇವತ್ತು ಪ್ರಶ್ನೆಯನ್ನ ಮಾಡುತ್ತೆ. ಓರ್ವ ಆರೋಪಿ ಪವರ್ಫುಲ್ ಎನ್ನುವಂತ ಕಾರಣಕ್ಕಾಗಿ ಅಥವಾ ಶ್ರೀಮಂತ ಎನ್ನುವ ಕಾರಣಕ್ಕಾಗಿ ಆತನಿಗೆ ಬೇಕಾಬಿಟ್ಟೆ ಓಡಾಡೋದಕ್ಕೆ ಅವಕಾಶವನ್ನ ಮಾಡ್ಕೊಡ್ತೀರಿ. ಸಿಗರೆಟ್ ಸೇದ್ಬೋದು ಆತ, ರೌಡಿ ಶೀಟರ್ಗಳ ಜೊತೆ ಕುತ್ಕೊಂಡು ಜೈಲಲ್ಲಿ ಮೀಟಿಂಗ್ ಮಾಡಬಹುದು ಆತ, ಇದು ಎಷ್ಟರ ಮಟ್ಟಿಗೆ ಸರಿ? ಜೈಲಲ್ಲಿ ಏನು ಮಾಡ್ತಾ ಇದ್ರಿ ನೀವು? ಮುಂದೊಂದು ದಿನ ಇಂಥ ಒಂದೇ ಒಂದು ತಪ್ಪಾದ್ರೂ ಕೂಡ ಎಲ್ಲರನ್ನೂ ಕೋರ್ಟ್ ಮುಂದೆ ತಂದು ನಿಲ್ಲಿಸ್ತೀವಿ ಎನ್ನುವ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ ಬಹಳ ಸ್ಪಷ್ಟವಾಗಿ ಇಲ್ಲಿ ಉಲ್ಲೇಖವನ್ನ ಮಾಡಿದೆ. ಅದಾದ ಬಳಿಕ Darshan ಗೆ ಮುಳುವಾದಂಥ ವಿಚಾರಗಳು ಏನು ಅಂದ್ರೆ, ಒಂದು, ಮೇಲ್ಮನವಿ ಸಲ್ಲಿಸುವ ಸಂದರ್ಭದಲ್ಲಿ ರಾಜ್ಯ ಸರ್ಕಾರದ ಪರ ವಕೀಲರು ಸೂಕ್ತ ಸಾಕ್ಷ್ಯಾಧಾರಗಳನ್ನು ಮುಂದಿಟ್ಟಿದ್ರು, Darshan ನಡವಳಿಕೆಯನ್ನ ಗಮನಕ್ಕೆ ತಂದಿದ್ರು. ಮೆಡಿಕಲ್ ಗ್ರೌಂಡ್ಸ್ ಮೇಲೆ ಬೇಲ್ನಿಂದ ಆಚೆ ಬಂದರೂ ಕೂಡ ಅದಾದ ಬಳಿಕ ಸರ್ಜರಿಗೆ ಒಳಪಟ್ಟಿರಲಿಲ್ಲ, ಆರಾಮಾಗಿ ಓಡಾಡ್ಕೊಂಡಿದ್ರು. ಮತ್ತೊಂದು, ಈ ಪ್ರಕರಣದಲ್ಲಿ ಸಾಕ್ಷಿ ಅಂತ ಯಾರಿದ್ರು ಚಿಕ್ಕಣ್ಣ ಜೊತೆಗೆ ಸ್ಟೇಜ್ ಅನ್ನು ಕೂಡ ಹಂಚಿಕೊಂಡಿದ್ರು, ಚಿಕ್ಕಣ್ಣ ಜೊತೆಗೆ ಅವರು ಆರಾಮಾಗಿ ಓಡಾಡ್ತಾ ಇದ್ರು, ಆ ವಿಚಾರವೂ ಕೂಡ ಪ್ರಸ್ತಾಪ ಆಗಿದೆ. ಅದೆಲ್ಲದಕ್ಕಿಂತಲೂ ಮಿಗಿಲಾಗಿ Darshan ನಡವಳಿಕೆ ವಿಚಾರ ಇಲ್ಲಿ ಪ್ರಸ್ತಾಪ ಆಗಿದೆ.
ಜೈಲಲ್ಲಿದ್ದಾಗ ರೌಡಿ ಶೀಟರ್ಗಳ ಜೊತೆ ಇದ್ರು, ಜೈಲಿಂದ ಹೊರಬಂದ ಬಳಿಕವೂ ಕೂಡ ಥೈಲ್ಯಾಂಡ್ಗೆಲ್ಲ ಹೋದಾಗ ಅಲ್ಲೂ ಒಬ್ಬ ರೌಡಿ ಶೀಟರ್ ಜೊತೆ ಕಾಣಿಸ್ಕೊಳ್ತಾರೆ. ಇಲ್ಲೆಲ್ಲೋ ಓಡಾಡುವಂತ ಸಂದರ್ಭದಲ್ಲಿ ಕರಾವಳಿ ಭಾಗದ ಓರ್ವ ರೌಡಿ ಶೀಟರ್ ಜೊತೆಲಿ ನಟ Darshan ಗುರುತಿಸ್ಕೊಂಡಿದ್ರು ಅಥವಾ ಅವ್ರ ಜೊತೆಗೆ ಓಡಾಡ್ತಾ ಇದ್ದರು. ಇದೆಲ್ಲವೂ ಎಷ್ಟರ ಮಟ್ಟಿಗೆ ಸರಿ? ಓರ್ವ ವ್ಯಕ್ತಿ ಈ ರೀತಿಯಾಗಿ ನಡವಳಿಕೆಯನ್ನ ತೋರ್ತಿರುವ ಸಂದರ್ಭದಲ್ಲಿ ಬೇಲ್ ಕೊಡೋದಕ್ಕೆ ಹೇಗೆ ಸಾಧ್ಯ ಆಗುತ್ತೆ ಎನ್ನುವ ರೀತಿಯಲ್ಲಿ ಇವತ್ತು ಸುಪ್ರೀಂ ಕೋರ್ಟ್ ಪ್ರಶ್ನೆಯನ್ನ ಮಾಡ್ತಾ ಹೋಗುತ್ತೆ. ಅದೇ ರೀತಿಯಾಗಿ ಸಾಕ್ಷ್ಯಾಧಾರಗಳನ್ನ ನಾಶ ಮಾಡಬಹುದು ಅಥವಾ ಸಾಕ್ಷಿಗಳ ಮೇಲೆ ಒತ್ತಡ ಹೇರಬಹುದು, ಯಾಕಂದ್ರೆ ಪ್ರಭಾವಿ ವ್ಯಕ್ತಿ ಹೊರಗಡೆ ಇದ್ದಂತ ಸಂದರ್ಭದಲ್ಲಿ ಏನು ಬೇಕಾದ್ರೂ ಮಾಡಬಹುದು ಎನ್ನುವ ರೀತಿಯಲ್ಲಿ ಸುಪ್ರೀಂ ಕೋರ್ಟ್ ಇದೆಲ್ಲವನ್ನು ಕೂಡ ಅಬ್ಸರ್ವ್ ಮಾಡಿ ಇವತ್ತು ತೀರ್ಪನ್ನ ಪ್ರಕಟ ಮಾಡಿದೆ. ಸುಪ್ರೀಂ ಕೋರ್ಟ್ ಮತ್ತೆ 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 ಸ್ಪಷ್ಟವಾಗಿ ಅದನ್ನೇ ಹೇಳಿದ್ದು, ಪ್ರಭಾವಿಗಳು don't care, ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಹಣ ಇದೆಯಾ, don't care, ನಾವು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಪ್ರಭಾವಿಗಳು ಅಂದ ಮಾತ್ರಕ್ಕೆ ಜೈಲಲ್ಲಿ ಹೇಗೆ ಬೇಕಾದ್ರೂ ಟ್ರೀಟ್ ಮಾಡ್ಬೋದಾ? ಹಾಗೇನಾದ್ರೂ ಮಾಡಿದ್ರೆ ನಾವೆಲ್ಲರೂ ಕೂಡ ಕೋರ್ಟ್ಗೆ ಎಳಿಬೇಕಾಗುತ್ತೆ ಎನ್ನುವ ರೀತಿಯಲ್ಲಿ ಸ್ಪಷ್ಟವಾಗಿ ಹೇಳಿದೆ. ಇನ್ನು ಸಾಕಷ್ಟು ವಿಚಾರಗಳನ್ನು ಅವರು ಉಲ್ಲೇಖವನ್ನ ಮಾಡಿ ಅಭಿಪ್ರಾಯವನ್ನ ವ್ಯಕ್ತಪಡಿಸಿ ತೀರ್ಪನ್ನ ಕೊಟ್ಟಿದ್ದಾರೆ. ಹೀಗಾಗಿ ಇವತ್ತಿನ ಈ ತೀರ್ಪು ಬಹಳ ಗಮನ ಸೆಳೀತಾ ಇದೆ. ಅಂದ್ರೆ ಸೆಷನ್ ಕೋರ್ಟ್ ಅಲ್ಲಿ, ಹೈಕೋರ್ಟ್ ಅಲ್ಲಿ ಏನೇನೋ ಮಾಡಿ ಬೇಲ್ ಗೀಲ್ ತಗೊಂಡು ಆರಾಮಾಗಿ ಹೊರ ಬಂದರೂ ಕೂಡ ಸುಪ್ರೀಂ ಕೋರ್ಟ್ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಎನ್ನುವಂತ ಸಂದೇಶವನ್ನ ಬಹಳ ಸ್ಪಷ್ಟವಾಗಿ ಇದೀಗ ಸುಪ್ರೀಂ ಕೋರ್ಟ್ ಸಾರಿದೆ. ಸದ್ಯ ತೀರ್ಪಿಗೆ ಸಂಬಂಧಪಟ್ಟ ಸಹಜವಾಗಿ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ನಟಿ ರಮ್ಯಾ ಸೇರಿದಂತೆ ಒಂದಷ್ಟು ಮಂದಿ ಇದನ್ನು ಸ್ವಾಗತಿಸಿದ್ದಾರೆ, ಇನ್ನೊಂದಷ್ಟು ಮಂದಿ ಅದಕ್ಕೆ ತಮ್ಮದೇ ಆದಂತ ರೀತಿಯಲ್ಲಿ ವ್ಯಾಖ್ಯಾನವನ್ನು ಕೂಡ ಮಾಡ್ತಾ ಇದ್ದಾರೆ. ಇನ್ನು ಸಹಜವಾಗಿ ನಟ Darshan ಫ್ಯಾನ್ಸ್ ಬೇಜಾರಾಗಿರ್ತಾರೆ. ಮತ್ತೊಂದು ಕಡೆಯಿಂದ ಡೆವಿಲ್ ಸಿನಿಮಾ ಶೂಟಿಂಗ್ ಮುಗಿದಿತ್ತು ಅಂತ ಕಾಣುತ್ತೆ, ನಾಳೆ ಯಾವುದೋ ಒಂದು ಸಾಂಗ್ ರಿಲೀಸ್ ಕೂಡ ಇದೆ ಅಂತ ಕಾಣುತ್ತೆ. ಏನೋ ನೋಡಿದೆ, ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತ ಏನೋ ಟೈಟಲ್ ಇತ್ತು. ಅದರ ನಡುವೆ ಇವತ್ತು ಇಂಥದ್ದೊಂದು ತೀರ್ಪು ಪ್ರಕಟ ಆಗಿದೆ. ಇನ್ನು ಮುಂದಿನ ಪ್ರೋಸೆಸ್ಗಳೆಲ್ಲವೂ ಕೂಡ ಮುಂದುವರಿತಾ ಹೋಗುತ್ತೆ. ನೀವು ಸಹಜವಾಗಿ ಮಾಧ್ಯಮಗಳಲ್ಲಿ 24x7 ಅದನ್ನು ಗಮನಿಸ್ತೀರಿ. ಹೀಗಾಗಿ ಹೆಚ್ಚಿನ ವಿಚಾರವನ್ನು ನಾನು ಪ್ರಸ್ತಾಪ ಮಾಡೋದಕ್ಕೆ ಹೋಗೋದಿಲ್ಲ. ನಟ Darshan ಗೆ ಸಂಬಂಧಪಟ್ಟ ಹಾಗೆ ಇದು ಕೊನೆಯ ವಿಡಿಯೋ ಆಗಿರುತ್ತೆ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ. ಮತ್ತೊಮ್ಮೆ ಸಿಗೋಣ.